ಗಾಯ್ಸ್, ಅಕ್ಟೋಬರ್ ತಿಂಗಳದಾಗ ಬದನೆಕಾಯಿ ಈ ಒಂದು ಪ್ಲಾಟ್ನಾಗ ಹಾಕಿದ್ದೀವಿ ರೀ. ಇದು ಇಪ್ಪತ್ತು ಗುಂಟೆ ಹೊಲ್ದಾಗ ಮೂರು ಸಾವಿರದ ಎರಡು ನೂರು ಸಸಿಗಳನ್ನು ಹಾಕಿದ್ದೀವಿ. ಅಕ್ಟೋಬರ್ ತಿಂಗಳದಾಗ ನಾವೇನು ಸಸಿಗಳು ಹಾಕಿವಲ್ರಿ, ಅದು ಪೂರ್ತಿ ಏನದ ಲಾಭ ಅಂತೂ ಸಿಗವಲ್ತು ಎರಡು ಮೂರು ವರ್ಷದಿಂದ. ಗಾಯ್ಸ್, ನಿನ್ನೆ ಏನೋ ರಾತ್ರಿಗೆ ಸನ್ಮಾನ ಮಾಡಿದ್ರಲ್ಲ, ಇದು ಒಂದು ನೆನಪಿನ ಕಾಣಿಕೆ ಕೊಟ್ಟಾರಿ. ಇವೆರಡವ. ಇಲ್ಲೊಂದು ಮೊದಲಕ್ಕೊಬ್ರು ಸನ್ಮಾನ ಮಾಡಿದ್ರು. ನಮ್ಮ ಫೇಸ್ಬುಕ್ ಅಲ್ಲಿ ಒಂದ್ ಲಕ್ಷ ಫಾಲೋವರ್ಸ್ ಆದಾಗ ಒಬ್ರು ಸನ್ಮಾನ ಮಾಡಿ ಇದು ಕೊಟ್ಟಿದ್ರು. ಆ, ನೋಡಿ, ಇಲ್ಲೊಂದು ಹಾರ ಕೂಡ ಇದೆ. ಯಾವಾಗಾದ್ರೂ ಫಂಕ್ಷನ್ ಕರೆದಾಗ ನೆನಪಿನ ಕಾಣಿಕೆಯಾಗಿ ಇವೆಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಒಂದ್ ಕಡೆ ಇಡ್ಬೇಕಂತ ಮಾಡೀನಿ, ಎಲ್ಲಿ ಇಡ್ಬೇಕಂತ ಗೊತ್ತಿಲ್ಲ. ಇಲ್ಲಿ ಮೇಲೆ ಮ್ಯಾಗ ಜಾಗ ಅದಲ್ಲ, ಇಲ್ಲಿ ಬುಳಂಗ ಅವ ನಿಂಗೆ
ಇಲ್ಲ, ಬರಲ್ಲ.
ಬೆಕ್ಕ ಗಿಕ್ಕ ಬಂದ್ ಕಿಡಿಗಿತ್ತಂತಂದ್ರ ಮತ್ತೆ ಬಿದ್ದು ಬಿಡ್ತಾವ. ಅದಕ್ಕೆ ಎಲ್ಲಿ ಇಡ್ಬೇಕು ಇವೆಲ್ಲ? ಆ, ಇಲ್ಲಿ ಒಂದೇ ಆಯ್ತ, ಇವಾಗೆ ಬಿದ್ದು. ಆಮ್ಯಾಗ ಎಲ್ಲೇ ಒಂದ್ ಚಲೋ ಜಾಗದಾಗ ಜೋಡಿಸ್ತೀನಿ. ಇವಾಗ ಸದ್ಯಕ್ಕೆ ನೋಡ್ರಿ, ಸಾಲಿಗೆ ಹೋಗಕ್ಕೆ ಏನಾದ್ರು ರೆಡಿ ಆಗ್ಬಿಟ್ಟ, ಸ್ನಾನ ಅದು ಮಾಡ್ಕೊಂಡು ಊಟ ಮಾಡಕತ್ತಾನ.
ಇಲ್ಲದೆ ನಡ್ಕೊಂಡು ಹೋಗಿ ಬಂದಿದ್ದೀನಿ, ಚಪ್ಪಲಿ ಇಲ್ಲದೆ ಕಾಲಿಗೆ. ಸಕ್ಕರೆ ಬಂಡೆ, ಬೆಲ್ಲದ ಬೆಟ್ಟ, ಹಾಲಿನ ಲೋಟ, ಬಾವಿ ಅಲ್ಲ, ಅದು ಅಂದೇ ಬರಲ್ಲ ನನಗೆ. ಕಿರ್ಗ ಇವೆಲ್ಲ.
ಈಗ ಹಿಡಿದಿದ್ದೀನಿ, ಮತ್ತೆ ಮನೆಗೆ ಆದಿ.
ಮತ್ತೆ ಮನೆ ಆದಿ.
ಆ, ಬಾಳ ಚಲೋ ಓದ್ತಿ. ಬೆಳಗ್ಗೆ ಬೆಳಗ್ಗೆ ನಾವು ಊಟದ ಕಾರ್ಯಕ್ರಮ ನಡೆದ ನೋಡ್ರಿ. ಸಾಲಿಗೆ ಹೋಗಕ್ಕ ಏನವ ನೀನೇನ್ ಇನ್ನ ಮೇನ ತಕೊಂಡಿಲ್ಲ, ಇನ್ನ ಊಟ ಮಾಡಕತ್ತೇನಿ.
ಹೊಲ.
ಅಲ್ಲೊಂದ್ ಮನುಷ್ಯ ಊಟ ಮಾಡಕತ್ತಾನ ಆ ಕಡೆ ಮಾರಿಯಾಗಿ. ಯಾಕೆ ಪೂರ ತಳ ಕುಂತಿ?
ಅಲ್ಲಿ ನೀವು ಕುಂತಿರಲ್ಲ ನೋಡಕ್.
ಹ್ಮ್ ಹ್ಮ್ ರೆಸ್ಪೆಕ್ಟ್ ಕೊಡಕತ್ತೇನ. ನೀನು ತಳ ಕುಂತ ಉಣ್ಬೇಕಪ್ಪ, ಕುರ್ಚಿ ಮ್ಯಾಗ ಕುಂತ ಉಣ್ತಾರ ಮಕ್ಕಳು. ನೋಡ, ಅದು ಹೊಟ್ಟೆ ತುಂಬ್ಯದ. ಇವಾಗ ಕಾಲ್ ನೋಡಿ ಹೆಂಗ ಅಳಾಡಸ್ತಾನ ಇವಾಗ. ತಳ ಕುಂತ ಉಣ್ಬೇಕು. ನೀನ್ ಎಷ್ಟ್ ಚಂದ ಕುಂತಿದ್ನು. ಸಾಲಿಗೆ ಹೋಗಲ್ಲ ನೀ? ಹಾ, ಎದಕ್ಕ?
ವಾಲ್ ಅಂತ ಕುಂತಾಳ ನೋಡಪ್ಪ.
ಯಾಕ
ಇಲ್ಲ, ಸುಮ್ಮನೆ ಅಂತಾರೆ.
ದಿನ ಒಂದ್ ಕಾಲಕ್ಕೆ ಇದೆ? ಎದಕ್ಕೆ ಹೇಳ? ಯಾವ್ದಾನ ಒಂದ್ ಹಳೇದು ಬಾರ್ ಕಾಲ್ ರೆಡಿ ಮಾಡ್ಬೇಕು ನೋಡ್ರಿ.
ವಾದ್ರ
ಬಿಸಿ ಬಿಸಿ ಜೋಳದ ರೊಟ್ಟಿ ಆಗಕತ್ತಿದ್ರಿ ಮನ್ಯಾಗ. ಇಲ್ಲಿ ಒಲಿ ನೋಡ್ರಿ, ಹಾಲು ಕುಡ್ಸಕತ್ತದ. ಎಷ್ಟೊತ್ತಿಗೆ ಬರೋದು?
ನಾಲ್ಕು ಹದಿನೈದು ಇಪ್ಪತ್ತು ನಿಮಿಷ.
ಗಾಯ್ಸ್, ಇವಾಗ ದೇವರಾಜ ಏನದ ಸಾಲಿಗೆ ಹೊಂಟಾನ. ಬಾಯ್.
ಬಾಯ್.
ಗಾಯ್ಸ್, ಇವಾಗ ನಾವು ಯಾದಗಿರಿಗೆ ಹೊಂಟಿವಿ. ಎದಕ್ಕಂದ್ರ ನಮ್ಮ ಸಂಬಂಧಿಕರಿಗೆ ಒಬ್ರಿಗೆ ಏನದ ಆರಾಮಿಲ್ಲ, ಸರ್ಕಾರ ದವಾಖಾನೆಗೆ ಹಾಕ್ಯಾರಂತ, ಭಾಳ ಸೀರಿಯಸ್ ಆದಂತ. ಅದಕ್ಕೆ ಏನದ ಸ್ವಲ್ಪ ನೋಡ್ಕೊಂಡು ಮಾತಾಡಿಸಿ ಬರೋದಕ್ಕೆ ಹೊಂಟಿವಿ. ಗಾಯ್ಸ್, ಇವಾಗ ಟೈಮ್ ಆಗಿದ್ರೆ ಹನ್ನೆರಡು ಗಂಟೆ ಏಳು ನಿಮಿಷ ಕಡಿಮೆ ಅದೇನು. ಹಾಕಿದ್ಕಿಲ್ಲಿ ಬೈಕ್ ತಗೊಂಡು ಹೋಗೋದ. ಬೈಕ್ ಸ್ವಲ್ಪ ಒರೆಸಿ ಬಿಡ್ತೀನಿ. ಗಾಯ್ಸ್, ನಮ್ ಕಡೆಗೆ ಏನದ ಇವಾಗ ಕವಳಿನ ಹಾಕ್ಯಾರ. ಕವಳಿ ಅಂದ್ರ ಭತ್ತ, ಸಜ್ಜಿ. ಈಗ ಬ್ಯಾಸಿಗೆ ಕಾಲಕ್ಕೆ ಹಾಕ್ಯಾರ. ಇನ್ನೊಂದು ಎರಡು ತಿಂಗಳಾಗ ಎಲ್ಲಷ್ಟು ಖಾಲಿ ಹಾಕೋತದ.
ಅಲ್ಲಿ ಕಾಯಿ ತಗೊಲಕತ್ತಳ್ರಿ. ಇಪ್ಪತ್ತು ರೂಪಾಯಿ ಊರಾಗ ಐವತ್ತು ರೂಪಾಯಿ, ಹತ್ತು ರೂಪಾಯಿ ಅವ್ರಿಗೆ ಕಮಿಷನ್.
ಹ್ಮ್ ಹ್ಮ್
ಮತ್ತು ಇಲ್ಲಿ ರೂಮ್ ತಗೊಂಡು ಅದು ಎಷ್ಟು ಹೋಗ್ತದ ಎಷ್ಟೆಲ್ಲ ಒಣಗತ್ತ ಕಾಯ್ಕೊಂಡು ಕೊಡ್ತಾರ.
ಓಟ ಬಿಡು, ಎಲ್ಲ ಒಣಗಿ ಸಿಗಲ್ಲ.
ಹ್ಞೂ ಗಾಯ್ಸ್, ಇವಾಗ ಹಾಸ್ಪಿಟಲ್ ಒಳಗೆ ಹೋಗ್ತೀವ್ರಿ. ಇವಾಗ ಯಾದಗಿರಿ ಜಿಲ್ಲಾ ಹಾಸ್ಪಿಟಲ್ ದೊಡ್ಡದ್ರಿ ಇದು, ಹೊಸ್ದಾಗಿ ಆಗ್ಯದ್ರಿ ಇದು. ಗಾಯ್ಸ್, ಇವಾಗ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಅವ್ರ ಮನೆಗೆ ಹೋದ್ರಿ. ಆರಾಮಂತ ಆಗಿಲ್ಲ ಅವ್ರಿಗೆ, ಅಷ್ಟೇ ಅದ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇವಾಗ ನಾವಂತೂ ಮನೆಗೆ ಹೋಗ್ತೀವಿ. ಇವಾಗ ನಾ ಯಾದಗಿರಿಗೆ ಹೋಗಿ ಬರತಕ್ಕ ಬೆಕ್ ಮನೆ ಮುಂದೆ ಹಂಗೆ ಕುಂತ ನೋಡ್ರಿ ಅದೊಂದೇ ನೋಡಂತೀರಿ. ಗಾಯ್ಸ್, ಇವಾಗ ಕೀಲ್ ತರಿತದ್ರಿ, ಒಳಗೆ ಬೆಕ್ಕುಗಳ ಹೊರಗೆ ಬರ್ತವೆ. ಈಗ ನೋಡಮ್ ಇದ್ರ ರಿಯಾಕ್ಷನ್ ಹೆಂಗಿರ್ತಂತ. ಇಲ್ಲ ಅವಲಿ. ಗಾಯ್ಸ್, ಇವಾಗ ಎರಡು ಗಂಟೆ ನಲ್ವತ್ತೈದು ನಿಮಿಷ ಟೈಮ್ ಆಗಾಕತ್ತದ್ರಿ. ಏನ್ಲ ಅದ ಎಸ್ಗಾನ?
ಚಿಕನ್ ಯೂಸ್ ನನ್ನ ಪಲ್ಲು ಅವ ಆಕೆ ಯೋಸ್ ಕೊಡ್ತಾವ ಗೊತ್ತಿಲ್ಲ.
ಹಾಂ ಹಾಂ ಎಲ್ಲೇ ಉಚ್ಚಕತ್ತಳ ದೋಸ್ತು. ಈ ಬೆಕ್ಕುಗಳು ಯಾಕೆ ನಿನ್ ಬೆಲೆಕ್ ಬರಕತ್ತವಲ್ಲ?
ಯಾದಕ್ಕಂತ ಅವಕ್ಕೆ ಕೇಳ್ಬೇಕು.
ಎದಕ್ಕೆ ಕೇಳ? ಈ ಸಣ್ಣದ ಎದಕ್ ಬರಕತ್ತದ?
ಇದನ್ನ ಹೊಡಿಯಾಡಕತ್ತದ.
ಇಲ್ಲಿ ಅಂದ ಇದು ಬಡಿ ಆಡಕತ್ತದ ವಾಸನಗ.
ಹಾ, ಇದ್ ನೋಡ.
ಗಾಯ್ಸ್ ನೋಡ್ರಿ.
ಇದು ಕಾಣವಲ್ರ
ಹಾ
ಎಕಡ ಹೋದ್ರಂತ ನೋಡ್ಲಕ್ಕ.
ಹ್ಮ್ ಇದು ನೋಡ್ಲಕತ್ತದ. ಇದೇನಾದ ಪೂರ ಐಡಿಯಾ ಹಾಕಿ ಕೆಚ್ಚ ಹಾಕ್ಯದ್ ಕುಂತ ಬಿಟ್ಟದ. ಗಾಯ್ಸ್ ನೋಡ್ರಿ, ಇನ್ ಮೀನ ಇಡ್ಲಿಕ್ಕೆ ಏನಾದ್ರ ರೆಡಿ ಮಾಡ್ಯಾನ ದೇವರಾಜ.
ಎಲ್ಲಿ ಯಾಕಲ್ಲಿ ಈಗ ಈ ಲಾಟ್ ಲಾಟ ನೋಡದನ.
ಎಲ್ಲಿ
ಆ ಬಕೆಟ್ದಾಗ
ತೊಳೆದಡ?
ತಳದಾಗ ಅವು ಇಲ್ಲ.
ಹ ತೊಳ್ಯಕ್ ರೆಡಿ ಏನಿತ್ತಾಗ. ಗಾಯ್ಸ್ ಇಲ್ಲಿ ನೋಡ್ರಿ, ಬೆಕ್ಕು ನೋಡಿ ಹೆಂಗ್ ನೋಡಕತ್ತದ ಅವನೀಗ. ಮೀನ್ ಹಾಕ್ತಾನಂತ ತಿಳಿದಿಲ್ಲ ಅದ.
ಅದಕ್ಕೇನ ಇತ್ತಲ್ಲ ಮ್ಯಾವ್ ಮ್ಯಾವ್.
ಗಾಯ್ಸ್, ಇವಾಗ ಹೊಂಟಿವಿ ಮತ್ತ ನಾವು ಹೊಲಕ್ಕ. ಜಲ್ದಿ ಬಾಪ, ನೀ ಬಾಗಿಲು ಮುಚ್ಚಟ್ಟಿಗೆ ಹೊಲಕ್ಕೆ ಹೋಗಿ ಬರ್ತೀವಿ ನಾವು.
ಹ್ಮ್ ಬೆಕ್ಕೋತ ಇಲ್ಲ ಅಂದ್ರ ಅದ್ರ ಮುಚ್ಚಿಡ್ತಾರ.
ಹಾಂ, ಪಟ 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 ಬಾ. ಏ ಈ ಕಡೆ ದುಕಾನ್ ಕಡೆಗೆ ನೋಡ್ರಿ, ಅಲ್ಲೇ ನಿಂತ್ರಿಗೆ.
ನಾನ್ ದುಕಾನ್ದಾಗ ಇರ್ತನ.
ಹಾಂ, ನೀ ದುಕಾನ್ದಾಗಿರು.
ಅವ ಯಾಕಡೆ ಬರವ ಬರ್ಕ ಅಂತ ಕೊಡ್ತ.
ಹಾಂ, ಕೊಡು ಕೊಡು. ಗಾಯ್ಸ್, ಇವಾಗ ಬಂದೀವ್ರಿ ಹೊಲಕ್ಕ. ಗಿಡಗಳು ಚೆಕ್ ಮಾಡ್ಲಾಕತ್ತಲ್ರಿ. ಏನೋ ತಪ್ಪಲು ಉದುರ್ತಾವಂತ, ಏನೋ ಗಿಡಕ್ಕೆ ಏನೋ ಆಗಿಲ್ಲ ಅಂತ ಹೇಳಕತ್ತಾಳ. ಇಲ್ಲ ನೋಡಿ, ಇಲ್ಲಿ ಹೆಂಗಾಗ್ಯಾವ ನೋಡಿ ಗಿಡ. ಕಲಾಸ್ ಜಗ್ಗಿ ಸತ್ತಾವ ಗಿಡಗಳು ಈ ಕಡೆ.
ಗಾಯ್ಸ್, ಅಕ್ಟೋಬರ್ ತಿಂಗಳದಾಗ ಬದನೆಕಾಯಿ ಈ ಒಂದು ಪ್ಲಾಟ್ನಾಗ ಹಾಕಿದ್ದೀವಿ ರೀ. ಇದು ಇಪ್ಪತ್ತು ಗುಂಟೆ ಹೊಲ್ದಾಗ ಮೂರು ಸಾವಿರದ ಎರಡು ನೂರು ಸಸಿಗಳನ್ನು ಹಾಕಿದ್ದೀವಿ. ಅಕ್ಟೋಬರ್ ತಿಂಗಳ ತಿಂಗಳದಾಗ ನಾವೇನು ಸಸಿಗಳು ಹಾಕಿವಲ್ರಿ, ಅದು ಪೂರ್ತಿ ಏನದ ಲಾಭ ಅಂತೂ ಸಿಗವಲ್ತು. ಎರಡು ಮೂರು ವರ್ಷದಿಂದ ಲಾಸ್ ಆದಂಗೆ ಆಗಕತ್ತದ. ಯಾಕಂತನೂ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೆ ಜಿ ಸಿಕ್ಕರ ನಮಗೆ ಎಣ್ಣೆ ಹೊಡಿತೀವಲ್ಲ, ಎಣ್ಣೆ ಹೊಡಿಯೋದಕ್ಕೆ ಮತ್ತು ಮಸಾಲೆ ಇಡೋದಕ್ಕೆ ಮತ್ತು ಕೂಲಿ ಆಳುಗಳ ಖರ್ಚು ಅದೆಲ್ಲ ತೆಗೆದು ಏನೋ ಒಂದು ಸ್ವಲ್ಪ ದುಡ್ಡು ಉಳಿತದ. ಇವಾಗ ಈ ಅಕ್ಟೋಬರ್ ತಿಂಗಳದಾಗ ಹಚ್ಚಿದ ಅದಕ್ಕೆ ಬರೀ ಹನ್ನೆರಡರಿಂದ ಹದಿನೈದು ರೂಪಾಯಿ ಒಳಗೆ ರೇಟ್ ಸಿಗಕತ್ತದ. ಹಂಗಾಗಿ ಭಾಳ ಲಾಸ್ ಆಗಕತ್ತದ. ಒಂದು ಸರ್ತಿ ಒಂದು ಹನ್ನೆರಡರಿಂದ ಹದಿನೈದು ರೂಪಾಯಿ ಸಿಗಲಿ, ಆದ್ರೆ ಕಂಟಿನ್ಯೂ ಆಗಿ ಅಷ್ಟೇ ರೇಟ್ ಇತ್ತಪ್ಪ ಅಂದ್ರೆ ಲಾಸ್ ಆಗುತ್ತದ. ಒಂದು ಸ ಒಂದು ತಿಂಗಳದಾಗ ಒಂದು ಎರಡು ಮೂರು ಸರ್ತಿ ಆದರೂ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ರೇಟ್ ಸಿಗಬೇಕು ಒಂದು ಕೆ ಜಿಗೆ. ಹಂಗಾದ್ರೆ ನಮ್ಗೆ ಸ್ವಲ್ಪ ಬೆನಿಫಿಟ್ ಆಗ್ತದೆ. ಹಂಗಾಗಿ ಇದೇನದ ಅಕ್ಟೋಬರ್ ತಿಂಗಳದಾಗ ಬದನೆಕಾಯಿ ಮಾಡೋದು ಸೂಕ್ತ ಅಲ್ಲ ಅನ್ನಂಗೆ ನನಗೊಂದು ಪರ್ಸ್ನಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗ್ಯದ್ರಿ. ಈಗ ಎರಡು ಮೂರು ವರ್ಷದಿಂದ ನಾವೇನು ನೋಡ್ಕೊಂಡು ಬಂದಿವಲ್ಲ, ಈ ಒಂದು ಅಕ್ಟೋಬರ್ ತಿಂಗಳದಾಗ ಹಚ್ಚಿದ ಒಂದು ಬದನೆಕಾಯಿಗೆ ರೇಟ್ ಸಿಗವಲ್ತು. ಮುಂದೆ ಕೂಡ ಸಿಗುತ್ತದ ಅನ್ನೋದು ಗ್ಯಾರಂಟಿ ಇಲ್ಲ. ಆಗಾಕೇಸಿ ಈ ವರ್ಷ ಸಿಗ್ಬೋದು, ಹೋದ ವರ್ಷ ಡೌನ್ ಇತ್ತಂತ ಒಂದು ಇಪ್ಪತ್ತು ಗುಂಟೆ ಹಾಕಿದ್ವಿ ಅಷ್ಟೇ. ನಾನು ಒಂದು ಎಕರೆ ಹಾಕ್ಬೇಕಂತ ಮಾಡಿದ್ದೆ, ಒಳ್ಳೇದಾಯ್ತು ಇಪ್ಪತ್ತು ಗುಂಟೆನೇ ಹಾಕಿದ್ದೀನಿ. ರೇಟ್ ಅಂತೂ ಇಲ್ಲ, ನೋಡೋಣ ಮುಂದೆ ಸಿಗ್ಬೋದು. ಇವಾಗ ಮದುವೆ ಸೀಸನ್ ಬರ್ತದ, ಇವಾಗ ಫೆಬ್ರವರಿ ತಿಂಗಳು, ಇವಾಗ ಯುಗಾದಿ ಆದ್ಮ್ಯಾಗ ಏನದ ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ರೇಟ್ ಜಂಪ್ ಆಗ್ಬೋದು ಅಂತ ಒಂದು ಲೆಕ್ಕಾಚಾರ ಅದ. ಆವಾಗ ಕೂಡ ರೇಟ್ ಸಿಕ್ಕಿಲ್ಲಪ್ಪ ಅಂತಂದ್ರೆ ಇದು ಮಾಡಿ ಕೂಡ ಅಲ್ಲಿಗೆ ಆಗುತ್ತೆ. ಅಂದ್ರೆ ಲಾಸ್ ಅಂತ ಆಗಂಗಿಲ್ಲ, ನಮಗೆ ಪ್ರಾಫಿಟ್ ಅಂತ ಆಗೋ ಲಕ್ಷಣ ಯಾವುದು ಕಾಣಿಸವಲ್ತು. ಬಾ ಇಲ್ಲಿ ಬಾ ಇಲ್ಲಿ ಬಾ, ಬಂತು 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 ಬಂತು, ಅವು ಅವು ಬಾ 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 ಬಾ, ಅಲ್ಲೇ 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 ಅಲ್ಲೇ, ಚಲೋ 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 ಚಲೋ.
ಇದೇನು ತಿನ್ನೋದಾ?
ಅಲ್ಲ ಚಂತಕ್ ಇಲ್ಲೇ ಇಲ್ಲೇ ಬಿದ್ದದ ಮಗ, ನೋಡಿಲ್ಲ ನಮಗ. ಗೈಸ್, ಹೋದ ವರ್ಷ ಏನದ ಇದ್ರೊಳಗೆ ಮಲ್ಚಿಂಗ್ ಪೇಪರ್ ಹಾಕಿಸಿ ಭಾಳ ತಪ್ಪು ಮಾಡಿಬಿಟ್ಟಿವಿ ನಾವು. ಒಂದೆಲ್ಲ ಪೇಪರ್ ಹಾಕ್ಬಿಟ್ಟದ, ಒಂದ್ ನಯ ಪೈಸಾ ಲಾಭ ಆಗ್ಲಿಲ್ಲ ಅದ್ರಲ್ಲಿಂತ. ಎಲ್ಲ ಏನದ ಮೊದಲಕ್ ಒಂದ್ ದಿವ್ಸ ಐದು ಬಿಟ್ಟಳ, ಮತ್ತ ಒಂದ್ ದಿವ್ಸ ಎರಡು ದಿವ್ಸ ಏನದ ಐಬೇಕು ಇದನ್ನ. ನಾಳೆಗೆ ಬದನೆಕಾಯಿ ಹರಿದ್ರ ಆಯ್ತ, ನಾಡ್ದು ಏನದ ಅಷ್ಟು ಪೇಪರ್ ಆಗ ನೋಡು ಎಷ್ಟಾಯ್ತು ಅಷ್ಟು ಐಬೇಕದು. ಇಲ್ಲಂತಂದ್ರೆ ಹೊಲ್ದಾಗ ಸಣ್ಣ ತುಂಡು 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 ತುಂಡಾಗಿ ಬೀಳ್ತದ. ಸೂರ್ಯ ನೋಡ್ರಿ ಇವಾಗ ಮುಣಗಾಕತ್ತೇನ ನೋಡ್ರಿ ಹೆಂಗ್ ಕಾಣಿಸ್ತಾನ. ಹೊಲಕ್ ಬಂದ್ರೆ ಗಾಯ್ಸ್ ಯಾವಾಗ್ಲೂ ಕೆಲಸ ಇದ್ದಿದ್ದಂಗೆ ನೋಡ್ರಿ ಹೊಲ್ದಾಗ. ಯಾವ್ದಾನ ಒಂದು ಮಾಡಿಲ್ಲ ಅಂತಂದ್ರೆ ಅಷ್ಟೇ ಕೆಲಸ ಇಲ್ಲ ಅಂದಂಗ. ಮಾಡ್ತೀನಪ್ಪ ನಾನು ಅಂದ್ರೆ ಹೊಲ್ದಾಗ ಕೆಲಸ ಇರೇ ಇರ್ತದ. ಇಬ್ರು ಎರಡು ಜನ ಬರ್ತಾ ಇದಾರೆ ಅಲ್ಲಿ. ಈ ನಾಯಿ ನೋಡ್ರಿ ಎಷ್ಟೊಂದು ಆರ್ಭಟ ಮಾಡಕೈತೆ ಅಂತ. ಮನುಷ್ಯರು ಬಂದ್ರೆ ಹಂಗೆ ದೂರ ಓಡಿ ಹೋಗ್ತದ, ಸುಮ್ಮನೆ ಬದರ್ತದ. ಅದೇನ್ ಕಡೆಯಂಗಿಲ್ಲ ಬಾ. ಅನ್ಸುತ್ತದ ಅಷ್ಟೇ ಅದು.
ಮನುಷ್ಯರಿಗೆ ಹಂಗೆ ಅಂಜಿ ಬಡ್ದಾಡ್ತಾವ, ಸುಮ್ಮನೆ ನಾಟಕ ಮಾಡ್ತಾವ. ಗಾಯಸ್ ಇವಾಗ ಮನೆಗೆ ಹೊಂಟಿವ್ರಿ. ಏನು ಮಾಡಿಲ್ಲ, ಸುಮ್ಮನೆ ತಿರುಗಾಡಿದಂಗೆ ಆಗ್ಯದ. ಅಂದ್ರೂ ನಾ ಹೇಳಿದ್ನಲ್ಲ ನಿನ್ನೆ ವಿಡಿಯೋದಾಗನೇ ನಾ ಹೇಳಿದೆ, ಹೊಲಕ್ಕೆ ಡೈಲಿ ಒಂದು ಸರ್ತಿನ ಬಂದು ಹೋಗ್ಬೇಕು. ಹೊಲ್ದಾಗ ಏನದ ಡೈಲಿ ತಿರುಗಾಡಬೇಕು ಬೆಳೆಯಾಗ, ಯಾವುದೇ ಬೆಳೆ ಇರಲಿ ಅದು, ಬದನೆಕಾಯಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಹೊಲ ಆಗಿರ್ಬೋದು, ಖಾಲಿ ಹೊಲನೇ ಆಗಿರ್ಬೋದು. ಯಾವ ಹೊಲ್ದಾಗ ನಾವು ಡೈಲಿ ಹೋಗಿ ಬರ್ತೀವಲ್ಲ, ಆ ಹೊಲ್ದಾಗ ನಾವು ನೆಕ್ಸ್ಟ್ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಗ್ತದ. ಇಲ್ಲ ಈಗ ಸಾಲಿಗೆ ಹೋಗಿ ಬಂದಂಗೆ ಬಂದು ಟ್ಯೂಷನ್ಗೆ ಹೋಗಿದ್ದೇನ? ಏನು ಹೇಳಿದಳ?
ಏನ
ಹಾಂ, ಏನು ತಿಲ್ಲಕತ್ತೇಳಿ?
ಏನಲ್ಲ ಆಕಿನ ಬರೀ
ಬರೀ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದನ, ಅದೇ ಕೆಲಸ ಅನ್ನ ನಿಂದು?
ಯಾವಾಗ ತಿಂದು
ಹಾಂ,
ಇವನೇ ನೋಡಪ್ಪ ನಮ್ಗೆ ಹೇಳುದು ಐತಾರು ದಿವಸ ಇದಪ್ಪ ಹೈದ್ರಾಬಾದ್ ಐತಿ ಅಂತ.
ಏನಂತ? ಹೌದಾ ಅಲ್ಲೇ?
ಇಲ್ಲ, ಹೋಲಕ್ಕೇನ ನೋಡಕ್ ಕುಂತ ನಂದೆ ನಾನು.
ಏನಲ್ಲ ಏ ಹೋದ್ವಿ ಅಂತ ಹೇಳಿದೆ.
ಏನಿಲ್ಲ, ರೇಣುಕ ಹೋದ ಕೆಲ್ಸಕ್ಕೆ.
ಎಲ್ಲಿ?
ಗಾಯ್ಸ್ ಇವಾಗ ಟೈಮ್ ಆಗಿದ್ರೆ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ. ಇವತ್ತು ಭಾಳಷ್ಟು ಏನದ ವಿಡಿಯೋದಾಗ ನಿಮ್ಗೆ ವ್ಯೂಸ್ನ ತೋರಿಸಿದ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾಳೆ ಏನದ ಭಾಳ ಕೆಲಸ ಆದ್ರಿ, ಬದನೆಕಾಯಿ ಹರಿಬೇಕು. ನಾವು ಮೂರು ದಿವಸ ಗ್ಯಾಪ್ ಕೊಟ್ಟು ಹರಿತೀವಿ ರೀ. ಹಂಗಾಗಿ ಏನದ ನಾಳೆಗೆ ಅದ ಬದನೆಕಾಯಿ ಹರಿಬೇಕು. ಮುಂದಿನ ವಿಡಿಯೋದಾಗ ತೋರಿಸುವ ಪ್ರಯತ್ನ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.